ಪರಂಪಿತ ಪರಮೇಶ್ವರ ಪರಮೇಶ್ವರಿ, ನನ್ನ ಕುಲಗುರುಗಳು, ಕುಲದೇವರು, ಗ್ರಾಮದೇವರು ಹಾಗೂ ನನ್ನ ಇಷ್ಟ ದೇವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಎಲ್ಲರಿಗೂ ನಮಸ್ಕಾರ. ನಾಳೆ ಅಕ್ಷಯ ತೃತೀಯ ಇದೆ, ಏಪ್ರಿಲ್ 30ನೇ ತಾರೀಕು. ಅಕ್ಷಯ ಅಂದ್ರೇ ಕ್ಷಯಿಸದೇ ಇರೋದು. ಈ ದಿನ ನೀವು ಏನೇ ಮಾಡಿದ್ರೂ ಕೂಡ ನಿಮಗೆ ಅದು ಮಲ್ಟಿಪಲ್ ಆಗಿ ನಿಮ್ಮ ಹತ್ರ ಬರುತ್ತೆ. ನಾನು ಈ ವಿಡಿಯೋದಲ್ಲಿ ಈ ದಿನ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಹಾಗೂ ಲಕ್ಷ್ಮೀ ಮಾತೆಯ ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ, ಆಮೇಲೆ ಏನನ್ನು ಮಾಡಬಾರ್ದು ಅಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ದಿನ ಚಿನ್ನ ತೊಗೋಬೇಕೋ ತೊಗೋಬಾರ್ದು ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾಯಿದೆ. ನಮ್ಮ ಗುರುಗಳು ಹೇಳಿದ ಪ್ರಕಾರ ಚಿನ್ನನೂ ಕೂಡ ಮಾತೆ ಲಕ್ಷ್ಮಿಯ ಸ್ವರೂಪ. ನಿಮಗೆ ಸಾಧ್ಯ ಆಗತ್ತೆ ಅಂತಂದರೆ ನೀವು ತಗೋಬಹುದು. ಇಲ್ಲ ನಮಗೆ ಅಷ್ಟು ಹಣವನ್ನು ಕೊಟ್ಟು ಚಿನ್ನ ತೊಗೊಳಕ್ಕಾಗಲಿಲ್ಲ ಅಂದರೆ ಅದಕ್ಕೆ ಬದಲಾಗಿ ನಾನು ಹೇಳೋ ಅಂತಹ ಈ 5 ವಸ್ತುಗಳನ್ನು ನೀವು ತಗೊಂಡು, ಅದನ್ನು ಕೂಡ ಜಾಸ್ತಿನೇ ತೊಗೋಬೇಕು ಅಂತೇನಿಲ್ಲ, ಸ್ವಲ್ಪ ಸ್ವಲ್ಪ ತಗೊಂಡು ಅದನ್ನು ಲಕ್ಷ್ಮೀ ಮಾತೆಗೆ ನೀವೇನು ಮಾಡಬೇಕು, ಅರ್ಪಿಸ್ಬೇಕು. ಅದು ಯಾವುದಪ್ಪ ಅಂದರೆ ಕಲ್ಲುಪ್ಪು, ಬಾರ್ಲಿ, ಬೆಲ್ಲ, ಅರಿಶಿಣದ ಗೋಟು ಮತ್ತು ಕುಂಕುಮ. ಇಷ್ಟನ್ನು ನೀವು ಮನೆಗೆ ಅಕ್ಷಯ ತೃತೀಯ ದಿನವೇ ತೊಗೊಂಬರ್ಬೇಕಾಗತ್ತೆ. ತೊಗೊಂಡು ಬಂದು ಸಂಜೆ ಸಂಧ್ಯಾ ಸಮಯದಲ್ಲಿ, ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿನ 30 ನಿಮಿಷ ಹಾಗೂ ಸೂರ್ಯ ಮುಳುಗೋದಕ್ಕಿಂತ ಮುಂಚಿನ 30 ನಿಮಿಷ ಹಾಗೂ ಸೂರ್ಯ ಮುಳುಗಿದ ನಂತರದ 30 ನಿಮಿಷ, ಈ ಅವಧಿಯಲ್ಲಿ ನೀವು ಇದನ್ನು ಸ್ವಲ್ಪ ಸ್ವಲ್ಪ ಒಂದು ಲಕ್ಷ್ಮೀ ಮಾತೆಯ ಮುಂದೆ ಕಪ್ಪಲ್ಲಿ ಇರಿಸಿ ಅಕ್ಷತೆಯನ್ನು ತಗೊಂಡು ನೀವು ಯೂಟ್ಯೂಬಲ್ಲಿ ಲಕ್ಷ್ಮೀ ಮಾತೆಯ ಅಷ್ಟೋತ್ತರ ಶತನಾಮಾವಳಿ ಸಿಗುತ್ತೆ, ಅದನ್ನು ಪ್ಲೇ ಮಾಡಿಕೊಂಡು ಅಕ್ಷತೆನ ತಾಯಿ ಪಾದಕ್ಕೆ ಅರ್ಪಿಸ್ತಾ ಹೇಳ್ಬೋದು. ಅಥವಾ ಶ್ರೀ ಮಹಾಲಕ್ಷ್ಮಿಯೈ ನಮಃ ಅಂತ 108 ಬಾರಿ ಹೇಳ್ತಾ ಲಕ್ಷ್ಮೀ ಮಾತೆಯ ಪಾದಕ್ಕೆ ಅಕ್ಷತೆಯನ್ನು ಅರ್ಪಿಸಿ ಎಲ್ಲ ಒಳ್ಳೇದು ಮಾಡೋದಕ್ಕೆ ಕೇಳ್ಕೊಳ್ಳಿ. ಹಾಗೂ ಪ್ರತಿ ವರ್ಷಕ್ಕಿಂತ ಈ ವರ್ಷದ ಅಕ್ಷಯ ತೃತೀಯ ತುಂಬ ಸ್ಪೆಷಲ್ ಆಗಿದೆ. 12 ವರ್ಷಗಳ ನಂತರ ಗಜಕೇಸರಿ ಯೋಗ ಬಂದಿದೆ, ಪರಿವರ್ತನಾ ಯೋಗ ಬಂದಿದೆ, ಮತ್ತು ಸೂರ್ಯ ಮತ್ತು ಚಂದ್ರರ ಜೊತೆಗೆ ಶುಕ್ರ ಗ್ರಹ ಕೂಡ ಒಂದಾಗಿದೆ. ಇದರಿಂದ ನಿಮಗೆ ಈ ಒಂದು ಎನರ್ಜಿನ ನೀವು ಅಬ್ಸರ್ವ್ ಮಾಡಿಕೊಂಡ್ರೆ, ಅದಕ್ಕೆ ಆ ಎನರ್ಜಿಗೆ ನೀವು ಟ್ಯಾಪ್ ಮಾಡಿದ್ರೆ ಏನಾಗತ್ತೆ ಅಂದರೆ ನಿಮಗೆ ಹಣವನ್ನು ಸಂಪಾದನೆ ಮಾಡೋದಷ್ಟೇ ಅಲ್ಲದೆ ಹಣವನ್ನು ಹೇಗೆ ವಿನಿಯೋಗಿಸ್ಬೇಕು, ಹೇಗೆ ಉಳಿತಾಯ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಈ ರೀತಿಯಾದಂತಹ ಬುದ್ಧಿಯನ್ನು ಲಕ್ಷ್ಮೀ ಮಾತೆ ನಿಮಗೆ ಕೊಟ್ಟು ಹರಿಸ್ತಾರೆ. ಆದ್ದರಿಂದ ಇವತ್ತಿನ ಈ ಒಂದು ಹೈ ಎನರ್ಜಿನ ಖಂಡಿತ ಕೈ ಮೀರಿ ಹೋಗೋದಕ್ಕೆ ಬಿಡಬೇಡಿ. ಮತ್ತು ಕನಕಧಾರ ಸ್ತೋತ್ರವನ್ನು ಕೂಡ ನೀವು ಪಠಣೆ ಮಾಡಬಹುದು. ಸಾಧ್ಯ ಆದಷ್ಟು ಮಹಾಲಕ್ಷ್ಮಿ ಅಷ್ಟಕ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತೆ ಮಹಾಲಕ್ಷ್ಮಿಯ ಜಪವನ್ನು ನೀವು ಈ ದಿನ ಮಾಡಿ ಆ ತಾಯಿಯಲ್ಲಿ ಬೇಡ್ಕೊಳ್ಳಿ. ಮತ್ತು ಆ ತಾಯಿ ನಿಮ್ಮ ಜೀವನದಲ್ಲಿ ಬಂದು ನೆಲೆಸಲಿಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆದಷ್ಟು ಆಹಾರವನ್ನು ನೀಡಿ. ಬಡಬಗ್ಗರು ಯಾರಾದರೂ ಸಹಾಯ ಕೇಳ್ಕೊಂಡು ಬಂದರೆ ಇವತ್ತು ಸಾಧ್ಯ ಆದಷ್ಟು ಸಹಾಯ ಮಾಡಿ. ಯಾರಿಗೂ ಕೂಡ ಬೈಲಿಕ್ಕೆ ಹೋಗಬೇಡಿ. ಮತ್ತು ಆದಷ್ಟು ಮದ್ಯ, ಆಲ್ಕೋಹಾಲ್, ಏನು ಡ್ರಗ್ಸು ಈ ಥರದ್ದನ್ನೆಲ್ಲ ಚಟಗಳನ್ನು ಇವತ್ತು ದೂರ ಇಡಿ. ಯಾರಿಂದನೂ ಸಾಲ ತಗೋಬೇಡಿ ಮತ್ತು ಸಾಲನ ಕೊಡಬೇಡಿ. ಕೂದಲು ಕಟ್ ಮಾಡಿಸ್ಬೇಡಿ, ಉಗುರನ್ನು ಕತ್ತರಿಸಬೇಡಿ. ನೀವು ಎಷ್ಟು ಲಕ್ಷ್ಮೀ ಮಾತೆಯ ಧ್ಯಾನ ಮಾಡ್ತೀರಾ ಅಷ್ಟು ಲಕ್ಷ್ಮೀ ಮಾತೆ ಹಾಗೂ ಕುಬೇರ ದೇವರ ಕೃಪೆಗೆ ಪಾತ್ರರಾಗ್ತೀರ. ಸಾಧ್ಯ ಆದರೆ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರೆಲ್ಲ ಒಟ್ಟಿಗೆ ಸೇರಿಕೊಂಡು ಮಾತೆ ಮಹಾಲಕ್ಷ್ಮಿಯ ಸ್ತುತಿಯನ್ನು ಮಾಡಿ. ನಾವು ಒಬ್ಬೊಬ್ಬರೇ ಪೂಜೆ ಮಾಡೋದಕ್ಕೂ ಎಲ್ಲ ಸೇರಿಕೊಂಡು ಆ ತಾಯಿಯನ್ನು ಸ್ತುತಿ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಹೈ ವೈಬ್ರೇಷನ್ ಉಂಟಾಗತ್ತೆ. ಮತ್ತು ನೀವೊಬ್ಬರು ಈಗ 10 ಜನ ಸೇರಿ ಮಾಡ್ತಾಯಿದ್ರೆ ನಿಮ್ಮ 10 ಜನರು ಮಾಡಿದಂತಹ ಪ್ರಾರ್ಥನೆ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಮನಿ ಬ್ಲ್ಯಾಕೇಜಸ್ಸು, ಪಾಸ್ಟ್ ಲೈಫ್ ಕರ್ಮಾಸ್ ಇದೆಲ್ಲ ಏನಾಗುತ್ತೆ ಹೋಗುತ್ತೆ. ಸೊ ಈ ದಿನನ ಮಿಸ್ ಮಾಡದೆ ಸಿಂಪಲಾಗಿ ಹೇಳಿರೋಂತಹ ಈ ಆಚರಣೆಗಳನ್ನು ಮಾಡಿಕೊಂಡು ಲಕ್ಷ್ಮೀ ಮಾತೆಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. Thank you.